ಚಂದ ಚೆಲುವ ನೋಡು ಬೈಂದೂರು, ಕರಾವಳಿ ಸೀಮೆದು ಒಮ್ಮೆ ನೋಡು. ಚಂದ ಚೆಲುವ ನೋಡು ಬೈಂದೂರು, ಕರಾವಳಿ ಸೀಮೆದು ಒಮ್ಮೆ ನೋಡು. ಮರವಂತೆ ಕಡಲ ತೀರ ನೀನು ನೋಡು, ಕೊಡೇರಿ ಬಂದರ ಬಂದು ನೋಡು. ಮರವಂತೆ ಕಡಲ ತೀರ ನೀನು ನೋಡು, ಕೊಡೇರಿ ಬಂದರ ಬಂದು ನೋಡು. ತಾರಪತಿ ಮಡಿಕಲ್ಲ ಒಮ್ಮೆ ನೋಡು, ಬೈಂದೂರಿನ ಸೋಮೇಶ್ವರ ಬಂದು ನೋಡು. ಚಂದ ಚೆಲುವ ನೋಡು ಬೈಂದೂರು, ಕರಾವಳಿ ಸೀಮೆದು ಒಮ್ಮೆ ನೋಡು. ಮೀನುಗಾರಿಕೆ ಇಲ್ಲಿ ಮುಖ್ಯವಾದ ಉದ್ದಿಮೆ, ದೇಶ ವಿದೇಶಗಳಿಂದ ಬಹು ಬೇಡಿಕೆಯು. ಯಕ್ಷಗಾನ ಗಂಡು ಕಲೆಯು ಪ್ರಮುಖವಾದದು, ಕಂಬಳಕ್ಕೆ ಹೆಸರುವಾಸಿ ಕೆರ್ಗಲ್ ಕಂಬಳವು. ಚಂದ ಚೆಲುವ ನೋಡು ಬೈಂದೂರು, ಕರಾವಳಿ ಸೀಮೆದು ಒಮ್ಮೆ ನೋಡು. ಕೊಲ್ಲೂರಿನ ಮೂಕಾಂಬಿಕೆ ದೇವಿ ನೋಡು, ಕೊಡಚಾದ್ರಿ ತಪ್ಪಲಿನ ಸೊಬಗ ನೋಡು. ಬೈಂದೂರಿನ ಒತ್ತಿನೆಣೆಯ ನೀನು ನೋಡು, ರಾಘವೇಂದ್ರ ಸ್ವಾಮಿಯವರ ಮಠವ ನೋಡು. ಚಂದ ಚೆಲುವ ನೋಡು ಬೈಂದೂರು, ಕರಾವಳಿ ಸೀಮೆದು ಒಮ್ಮೆ ನೋಡು. ಅಡಿಕೆ ಭತ್ತ ತೆಂಗು ಕಂಗು ಇಲ್ಲಿನ ಬೆಳೆಯು, ಕಾಳು ಮೆಣಸು ಕಲ್ಲಂಗಡಿ ಮಿಶ್ರಿತ ಬೆಳೆಯು. ಹೈನುಗಾರಿಕೆಯು ಜನರ ಜನಜೀವನವು, ಗೇರು ಕೃಷಿಗೆ ಇಲ್ಲಿ ಚಿನ್ನದ ಬೆಳೆಯು. ಚಂದ ಚೆಲುವ ನೋಡು ಬೈಂದೂರು, ಕರಾವಳಿ ಸೀಮೆದು ಒಮ್ಮೆ ನೋಡು. ಸ್ವಾವಲಂಬಿ ಮಹಿಳೆಯರ ಸುಂದರ ಬದುಕು, ನನಸು ಮಾಡಿದೆ ಸಂಜೀವಿನಿ ಸಂಘ. ಸ್ವಾವಲಂಬಿ ಮಹಿಳೆಯರ ಸುಂದರ ಬದುಕು, ನನಸು ಮಾಡಿದೆ ಸಂಜೀವಿನಿ ಸಂಘ. ನಂಬಿಕೆಗೆ ಹೆಸರುವಾಸಿ ಬೈಂದೂರು, ಪ್ರೀತಿ ವಾತ್ಸಲ್ಯಗಳ ತವರೂರು. ನಂಬಿಕೆಗೆ ಹೆಸರುವಾಸಿ ಬೈಂದೂರು, ಪ್ರೀತಿ ವಾತ್ಸಲ್ಯಗಳ ತವರೂರು. ಒಂದು ಸಾರಿ ಬಂದು ನೋಡು ಬೈಂದೂರು, ಉಪ್ಪುಂದದ ಕೊಡಿ ಹಬ್ಬ ಒಮ್ಮೆ ನೋಡು.
ಒಂದು ಸಾರಿ ಬಂದು ನೋಡು ಬೈಂದೂರು, ಉಪ್ಪುಂದದ ಕೊಡಿ ಹಬ್ಬ ಒಮ್ಮೆ ನೋಡು. ಬೈಂದೂರಿನ ಸೊಬಗನ್ನು ಸವಿದು ನೋಡು, ಬೈಂದೂರಿನ ಸೊಬಗನ್ನು ಸವಿದು ನೋಡು. ಚಂದ ಚೆಲುವ ನೋಡು ಬೈಂದೂರು, ಕರಾವಳಿ ಸೀಮೆ ಇದು ಒಮ್ಮೆ ನೋಡು.